ಪೊಲೀಸರು ಅಂದರೆ ನಿತ್ಯ ಬರೀ ಕ್ರೈಂ, ಬಂದೋಬಸ್ತ್, ಕಾನೂನು ಸುವ್ಯವಸ್ಥೆ, ವಿವಾದ ಬಗೆಹರಿಸುವುದು, ಟ್ರಾಫಿಕ್ ಕಿರಿಕಿರಿ ಸರಿಪಡಿಸುವುದು, ಹೀಗೆ ಹತ್ತಾರು ಚಟುವಟಿಕೆಯಲ್ಲಿ ಬ್ಯುಸಿಯಾಗಿರುವುದು ನೋಡಿದ್ದೇವೆ. ಆದರೆ ರಾಯಚೂರಿನ ಎರಡ್ ಸಾವಿರದ ಇಪ್ಪತ್ತೈದನೇ ಬ್ಯಾಚ್ನ ಸಿವಿಲ್ ಪೊಲೀಸ್ ತಂಡ ಕರ್ತವ್ಯದ ಜೊತೆಗೆ ಸಮಾಜಮುಖಿ ಕಾರ್ಯಕ್ಕೆ ಮುಂದಾಗಿದೆ. ಪ್ರತಿ ವರ್ಷವೂ ಸಹ ತಮ್ಮ ಬ್ಯಾಚ್ನ ಸ್ನೇಹಿತರು ಒಂದಾಗಿ ಒಂದೇ ರೀತಿಯ ಹೊಸ ಬಟ್ಟೆ ತೊಟ್ಟು ಬಡವರಿಗೆ ಮತ್ತು ನಿರ್ಗತಿಕರಿಗೆ ಸಹಾಯ ಮಾಡುತ್ತಾ ಬಂದಿದ್ದಾರೆ. ತಾವು ಪೊಲೀಸ್ ಇಲಾಖೆಗೆ ಸೇರಿ ಇಪ್ಪತ್ತು ವರ್ಷ ಪೂರೈಸಿದ ಸವಿ ನೆನಪಿಗಾಗಿ ಸಮಾಜಕ್ಕೆ ಒಂದೊಳ್ಳೆ ಸಂದೇಶ ಕೊಡೋ ಸಲುವಾಗಿ ರಾಯಚೂರು ಜಿಲ್ಲೆ ಸಿಂಧನೂರಿನ ಕಾರುಣ್ಯ ಆಶ್ರಮಕ್ಕೆ ಕಟ್ಟಡ ನಿರ್ಮಿಸಲು ಪೊಲೀಸ್ ತಂಡ ಕೈಜೋಡಿಸುವ ಮೂಲಕ ಪ್ರಶಂಸೆಗೆ ಪಾತ್ರರಾಗಿದ್ದಾರೆ.
ಬಲವಾದ ಮನವೇ ಕರ್ಪೂರದಾರುತಿ ಜ್ಞಾನಪೂರ್ಣಂ ಜ್ಞಾನ ಜ್ಯೋತಿ ಮಹಾರಾಜ್ ಕೂ ಜೈ. ಓಂ ಶ್ರೀ ಧರ್ಮಸ್ಥಳ ಶ್ರೀ ಮಂಜುನಾಥೇಶ್ವರ ಮಹಾರಾಜ್ ಕೂ ಜೈ. ಓಂ ಶ್ರೀ ಒಳಬಳ್ಳಾರಿ ಚನ್ನಬಸವೇಶ್ವರ ಮಹಾರಾಜ್ ಕೂ ಜೈ. ಓಂ ಶ್ರೀ ಗದಗಿನ ಪುಟ್ಟರಾಜ ಮಹಾಸ್ವಾಮಿ ಮಹಾರಾಜ್ ಕೂ ಜೈ.
ಸ್ವಲ್ಪ ನೋಡ್ತಾರೆ, ಸ್ವಲ್ಪ ಸ್ವಲ್ಪ ಚೆಕ್ ಮಾಡ್ತಾರೆ.
ಸ್ವಲ್ಪ ಡಿಸ್ಕಷನ್ ಮಾಡಿ ಸರ್ ಅದು.
ಹಾಕಿ ಪಾಲಿಶ್ ಬಂದ್ಬಿಡ್ತೈತೆ. ಫ್ಯಾನು, ಟೇಬಲ್, ಫ್ಯಾನು, ವೈರಿಂಗ್ ಎಲ್ಲ ಸ್ವಲ್ಪ ಇದೆಲ್ಲ ಫ್ಲೋರಿಂಗ್ ಹಾಕಿ ಶೂ ಚೈತೆ.
ಕ್ಯಾಮ್ರಾ ಕ್ಯಾಚ್ ಆಗ್ಬಿಟ್ರಿ. ಆಯ್ತಾ? ಬಂತ ಬಂತನಾ?
ಸ್ವಲ್ಪ ಹಿಂದೆ ಹಿಂದೆ ಈ ಕಡೆ, ಈ ಸೈಡ್ ಸೈಡ್ ಸೈಡ್.
ಇಲ್ಲಿ ಬರ್ತಾರೆ, ಮಾತಾಡಿ ಸರ್, ಇವರು ಮಾತಾಡಿ.
ಮಾತಾಡಿ.
ನಿಜವಾಗ್ಲೂ ನಿಮ್ಮ ಈ ಸಂಸ್ಥೆಯವರು ನಿಮ್ಮನ್ನೆಲ್ಲ ನೋಡ್ಕೊಂಡು ಎಷ್ಟೋ ಜನ ತಂದೆ ತಾಯಿ ಯೋಗ್ಯ ಆರೈಕೆ ಮಾಡ್ಕೊಳ್ಳೋದು ಮಕ್ಕಳು ನೋಡ್ಕೊಂಡಾಗಿದೆ. ನೋಡಿದ್ದೀನಿ ಆ ಇದರಲ್ಲಿ. ನಾವು ನಮ್ಮ ಕೈಲಂತೂ ಆಗಲ್ಲಮ್ಮ. ಅವ್ರ ಜೊತೆಗೆ ಸಣ್ಣ ಈ ಥರ ಒಂದಿನ ಬಂದು ಅವ್ರಿಗೆ ನಾವು ಸಪೋರ್ಟ್ ಮಾಡೋದು ಇಪ್ಪತ್ನಾಲ್ಕು ಗಂಟೆ.
ಸರ್ ಫೋನ್ ಮಾಡಿದ್ ಭಾಳ ಖುಷಿ ಆಯ್ತು ನಮಗೆ.
ಕಾರುಣ್ಯಾಶ್ರಮದಲ್ಲಿ ಒಂದಲ್ಲ ಎರಡಲ್ಲ, ವಿವಿಧ ಕಾರಣಗಳಿಂದ ನಿರ್ಗತಿಕರು ವೃದ್ಧಾಶ್ರಮವೊಂದರಲ್ಲಿ ಬದುಕು ನಡೆಸುತ್ತಿದ್ದಾರೆ. ಆದರೆ ಇಲ್ಲಿ ಹಂತ ಹಂತವಾಗಿ ನಿರ್ಗತಿಕರ ಸಂಖ್ಯೆ ಹೆಚ್ಚಾಗ್ತಿರೋದ್ರಿಂದ ವಸತಿಗೆ ಸಮಸ್ಯೆ ಆಗುತ್ತಿದೆ. ಆದರೀಗ ಆ ವಸತಿ ಸಮಸ್ಯೆಯನ್ನು ಪೊಲೀಸ್ ತಂಡ ನಿಭಾಯಿಸಿ ಆ ಆಶ್ರಮಕ್ಕೆ ಕಟ್ಟಡ ಕಟ್ಟಿಸಿಕೊಡುತ್ತಿದ್ದಾರೆ. ಇಂತಹ ಸಮಾಜಮುಖಿ ಕಾರ್ಯ ಪ್ರಶಂಸನೀಯ ಎಂದು ರಾಯಚೂರು ಎಸ್ಪಿ ಎಂ ಪುಟ್ಟಮಾದಯ್ಯ ಚಾಲನೆ ನೀಡಿ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಸಿವಿಲ್ ಪೊಲೀಸ್ ಪೊಲೀಸ್ ಕಾನ್ಸ್ಟೇಬಲ್ ಆಗಿ ಸೆಲೆಕ್ಷನ್ ಆಗಿರೋರು ಇಪ್ಪತ್ತ ವರ್ಷ ತುಂಬಿದ ಈ ಹಿನ್ನೆಲೆಯಲ್ಲಿ ಏನಾದರೂ ಸಂಘಟನಾತ್ಮಕವಾಗಿ ಏನಾದರೂ ಕೊಡಬೇಕು ಅಂತ ತೀರ್ಮಾನ ಮಾಡಿ ಆ ಬ್ಯಾಚಲ್ಲೇ ಕೆಲವೊಂದು ಅಧಿಕಾರಿಗಳು ಆಗಿ ನೇಮಕ ಆಗಿದ್ದಾರೆ, ಒಂದು ಮೂವರು ಜನ. ಇವರ ಒಂದು ನೇತೃತ್ವದಲ್ಲಿ ಸಂಘಟಿತರಾಗಿ ಇಂದು ಈ ಕಾರುಣ್ಯ ಅಂತ ಈ ಸಂಸ್ಥೆ ತುಂಬ ಮೌಲ್ಯಯುತವಾದ ಒಂದು ಸೇವೆಯನ್ನು ಮಾಡ್ತಾಯಿದ್ದಾರೆ. ಮಾನವ ಸೇವೆ ಮಾನವ ಸೇವೆ ಇಂದು ತಂದೆ ತಾಯಿಗಳನ್ನ ಎಷ್ಟೋ ಜನ ನೋಡ್ಕೊಳ್ಳೋಕೆ ಹಿಂಜರಿಯುವಂಥ ಈ ಕಾಲದಲ್ಲಿ ವೃದ್ಧರನ್ನ, ಅಶಕ್ತರನ್ನ, ಮಾನಸಿಕವಾಗಿ ಚಟುವಟಿಕೆ ಇಲ್ಲದಿದ್ದಂಥವ್ರನ್ನ ಪೋಷಿಸ್ತಿರೋ ಈ ಸಂಸ್ಥೆಗೆ ಬಂದು ಒಂದು ಸಣ್ಣ ಜಾಗಕ್ಕೆ ಅವರು ಸಹಾಯ ಮಾಡಿದ್ದಾರೆ. ನಿಜವಾಗ್ಲೂ ಇದು ತುಂಬ ಅಭಿನಂದನಾರ್ಹ, ತುಂಬ ಅಭಿನಂದಿಸುವಂಥ ಒಂದು ಸಂಗತಿ ಇದು. ಇವರ ಈ ಸೇವೆ ಇಂಥ ಇಂಥ ಸೇವೆಗಳು ಇಲಾಖೆಯಲ್ಲಿ ನಿರಂತರವಾಗಲಿ ಮತ್ತು ಈ ಕಾರುಣ್ಯ ಅಂತ ಈ ಸಂಸ್ಥೆ ಮತ್ತಷ್ಟು ಜನರ ಪೋಷಣೆ ಮಾಡಲಿಕ್ಕೆ ಇಂಥವ್ರ ಸಹಾಯ ಸಿಗಲಿ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹಾರೈಸ್ತೇನೆ. Thank you.
ಮತ್ತೊಂದು ಕಡೆ ಎಲ್ಲಾ ಸ್ನೇಹಿತರು ವೇದಿಕೆ ಕಾರ್ಯಕ್ರಮವೊಂದು ಏರ್ಪಡಿಸಿ ತಾವು ಪೊಲೀಸ್ ಇಲಾಖೆಗೆ ಸೇರಿಕೊಂಡಾಗ ನಡೆದ ಸವಿ ಮತ್ತು ಕಹಿ ಘಟನೆಗಳನ್ನು ಮೆಲುಕು ಹಾಕಿದರು. ಒಟ್ಟಾರೆ ಅದೇನೇ ಇರಲಿ, ವಿವಿಧ ಕಾರ್ಯಕ್ರಮಗಳನ್ನು ಮಾಡ್ತಾ ಆಚರಣೆ ಹೆಸರಲ್ಲಿ ಮೋಜು ಮಸ್ತಿ ಮಾಡೋ ಈ ಕಾಲದಲ್ಲಿ ಪೊಲೀಸ್ ತಂಡವೊಂದು ಬಡತನದಲ್ಲಿ ಬಡವರ ಸೇವೆ ಮಾಡುತ್ತಿರೋದು ಈ ಆಶ್ರಮಕ್ಕೆ ಹೆಗಲು ಕೊಟ್ಟಿದ್ದು ಸಾರ್ವಜನಿಕರ ಮೆಚ್ಚುಗೆಗೆ ಕಾರಣವಾಗಿದೆ.